ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಹದಿನೇಳು ಒಂಬತ್ತರಿಂದ ಹದಿನಾಲ್ಕನೇ ವಚನವನ್ನ ಧ್ಯಾನ ಮಾಡೋಣ, ಓದಿಕೊಳ್ಳೋಣ. ಇದಲ್ಲದೆ ದೇವರು ಅಬ್ರಹಾಮನಿಗೆ, ನೀನಂತೂ ನನ್ನ ಒಡಂಬಡಿಕೆಯನ್ನು ಕೈಗೊಂಡು ನಡಿಬೇಕು, ನೀನು ಮಾತ್ರವಲ್ಲದೆ ನಿನ್ನ ಸಂತತಿಯವರು ಎಲ್ಲಾ ತಲಾತಲಾಂತರಗಳಲ್ಲಿ ಅದನ್ನು ಕೈಗೊಂಡು ನಡೆಯಬೇಕು. ನೀನು ನಿನ್ನ ಹಿಂದೆ ಬರುವ ಸಂತತಿಯವರು ಕೈಕೊಳ್ಳಬೇಕಾದ ನನ್ನ ನಿಬಂಧನೆಯು ಯಾವುದೆಂದರೆ, ನಿಮ್ಮಲ್ಲಿ ಪ್ರತಿಯೊಬ್ಬ ಗಂಡಸಿಗೂ ಸುನ್ನತಿಯಾಗಬೇಕೆಂಬುದೇ. ನೀವು ಮಾನಸ್ಥಾನದಲ್ಲಿ ಸುನ್ನತಿ ಮಾಡಿಸಿಕೊಳ್ಳಬೇಕು. ಅದೇ ನಿಮಗೂ ನನಗೂ ಉಂಟಾದ ಒಡಂಬಡಿಕೆಗೆ ಗುರುತು. ಎಲ್ಲಾ ತಲಾತಲಾಂತರಗಳಲ್ಲಿ ನಿಮ್ಮಲ್ಲಿರುವ ಪ್ರತಿಯೊಬ್ಬ ಗಂಡಸು ಮನೆಯಲ್ಲಿ ಹುಟ್ಟಿದವನಾದರೂ ನಿನ್ನ ಸಂತತಿಯಲ್ಲಿ ಹುಟ್ಟದೆ ಅನ್ಯರಿಂದ ಕ್ರಯಕ್ಕೆ ತೆಗೆದುಕೊಂಡವನಾದರೂ ಎಂಟು ದಿನಗಳ ವಯಸ್ಸುಳ್ಳವನಾದಾಗ ಅವನಿಗೆ ಸುನ್ನತಿ ಮಾಡಿಸಬೇಕು. ನಿನ್ನ ಮನೆಯಲ್ಲಿ ಹುಟ್ಟಿದವರಿಗೂ ನೀನು ಕ್ರಯಕ್ಕೆ ತೆಗೆದುಕೊಂಡವರಿಗೂ ತಪ್ಪದೆ ಸುನ್ನತಿಯಾಗಬೇಕು. ಹೀಗೆ ನಾನು ಮಾಡುವ ನಿಬಂಧನೆಯ ಗುರುತು ನಿಮ್ಮ ಶರೀರದಲ್ಲೇ ಇದ್ದು ಶಾಶ್ವತವಾದ ಒಡಂಬಡಿಕೆಯನ್ನ ಸೂಚಿಸುವುದು. ಸುನ್ನತಿ ಮಾಡಿಸಿಕೊಳ್ಳದ ಗಂಡಸು ನನ್ನ ಒಡಂಬಡಿಕೆಯನ್ನು ಮೀರಿದವನಾದ ಕಾರಣ ಅವನು ಕುಲದಿಂದ ತೆಗೆದು ಹಾಕಲ್ಪಡಬೇಕು ಎಂದು ಹೇಳಿದರು. ದೇವರು ಅಬ್ರಹಾಮನಿಗೆ ನಿನ್ನ ಮಗನಿಗೆ ಮಾತ್ರವಲ್ಲದೆ ನಿನ್ನ ಸಂತತಿಯಲ್ಲಿರುವ ಎಲ್ಲಾ ಗಂಡಸರಿಗೆ ಸುನ್ನತಿ ಆಗಬೇಕೆಂದು ಹೇಳ್ತಾರೆ. ನೋಡಿ, ಹಳೆ ಒಡಂಬಡಿಕೆಯಲ್ಲಿ ಇದರ ಅರ್ಥ ಶರೀರದ ಒಂದು ಅಂಗದ ಮುಂದೊಗಲನ್ನ ಕತ್ತರಿಸುವುದು. ಆದರೆ ಹೊಸ ಒಡಂಬಡಿಕೆಯಲ್ಲಿ ಶರೀರ ಸಂಬಂಧ ಮಾತುಗಳ ಮೇಲೆ ನಂಬಿಕೆ ಇಡಬಾರದು ಎಂಬುದಾಗಿ ಅರ್ಥ ಕೊಡ್ತದೆ. ಅಬ್ರಹಾಮನೇ ನಿನ್ನ ಮೇಲೆ ಆತುಕೊಳ್ಳಬೇಡ, ಆದರೆ ನನ್ನ ಮೇಲೆ ಆತುಕೋ ಎಂದು ದೇವರು ಅವನಿಗೆ ಪಾಠ ಕಲಿಸ್ತಾ ಇದ್ದಾರೆ. ಅದಕ್ಕೂ ಅಬ್ರಹಾಮನು ಆಮೇನ್ ಅಂತ ಹೇಳ್ತಾನೆ. ದೇವರಿಲ್ಲಿ ನಾನು ನೀನು ಕೊಟ್ಟಂತ ಒಡಂಬಡಿಕೆ ವಾಗ್ದಾನ ನೆರವೇರಿಸ್ತೀನಿ, ಅದು ಒಡಂಬಡಿಕೆ ಶಾಶ್ವತ ಅನ್ನೋದಕ್ಕೆ ಒಂದು ಗುರುತು, ನಿನ್ನ ಸಂತತಿಯವರೆಲ್ಲ ಸುನ್ನತಿಯನ್ನ ಮಾಡ್ಕೊಳ್ಬೇಕು.
ಅನ್ಯರಿಂದ ದೂರವಾಗಿರ್ಬೇಕು ಅಂತ ದೇವರು ಅಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ದೇಹದಲ್ಲೇ ನಿಮಗೊಂದು ಗುರುತಿರ್ತದೆ, ನೀವು ನನ್ನ ಜನಾಂಗದವರು. ಇದರ ಆತ್ಮಿಕ ಅರ್ಥ ಏನೆಂಬುದಾಗಿ ನಾವು ನೋಡುವಾಗ, ಶರೀರ ಕಾರ್ಯಗಳ ಮೇಲೆ ನಾವು ಮನಸ್ಸಿಡಬಾರ್ದು, ದೇವರ ವಾಗ್ದಾನದ ಮೇಲೆ ನಾವು ಮನಸ್ಸಿಡಬೇಕು ಅನ್ನೋದೇ ಇದರ ಅರ್ಥ. ಸೊ ಪ್ರಿಯರೇ, ನನ್ಗೆ ಗೊತ್ತಿಲ್ಲ ಎಷ್ಟು ಜನ ಇವತ್ತು ಶಾರೀರಿಕವಾದಂಥ ಬಲ, ಶಾರೀರಿಕವಾದಂಥ ಇನ್ಫ್ಲೂಯೆನ್ಸ್ಗಳು, ಶಾರೀರಿಕವಾದಂಥ ಮನುಷ್ಯರು, ಶಾರೀರಿಕವಾದಂಥ ಸ್ವರದ ಮೇಲೆ ನಂಬಿಕೆ ಇಟ್ಟಿದ್ರು ಗೊತ್ತಿಲ್ಲ. ಆದ್ರೆ ದೇವರು ಇವತ್ತು ನನಗೆ ನಿನಗೆ ಸಲಹೆ ಕೊಡ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ. ಶರೀರ ಸಂಬಂಧಗಳ ಮೇಲೆ ಮನಸ್ಸಿಡಬೇಡ್ರಿ, ವಾಕ್ಯದ ಮೇಲೆ ಮನಸ್ಸಿಡ್ರಿ, ದೇವ್ರ ಮೇಲೆ ಮನಸ್ಸಿಡ್ರಿ, ದೇವರ ಸಾನ್ನಿಧ್ಯದ ಮೇಲೆ ಮನಸ್ಸಿಡ್ರಿ, ದೇವರ ಮೇಲೆ ಆತ್ಕೊಳ್ರಿ. ಅಬ್ರಾಹ್ಮನಿಗೆ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಿನ್ ಮೇಲೆ ನೀನು ಆತ್ಕೊಳ್ಬಾರ್ದು, ನನ್ನ ಮೇಲೇನೆ ನೀನು ಆತ್ಕೊಳ್ಬೇಕು. ನನಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನ ನೀವು ನಿಮ್ಮ ಮೇಲೆ ಡಿಪೆಂಡ್ ಆಗಿದ್ದೀರಾ, ಮತ್ತೊಬ್ಬರ ಮೇಲೆ ಡಿಪೆಂಡ್ ಆಗಿದ್ದೀರಾ. ನಮ್ಮ ಬಗ್ಗೆ ನಾವು ಜವಾಬ್ದಾರಿಕೆ ತಗೊಳ್ಬೇಕು, ಮತ್ತೊಬ್ಬರನ್ನ ಪ್ರೀತಿ ಮಾಡ್ಬೇಕು. ಕೆಲವು ಸಲ ಕೆಲವು ಕಾರ್ಯಗಳು ದೈವಿಕವಾಗಿದ್ರೆ, ದೈವಿಕ ಆಲೋಚನೆ ದೇವರು ನಮಗೆ ಮತ್ತೊಬ್ಬರಿಂದ ಕೊಡ್ತಾ ಇದ್ರೆ ಅದನ್ನು ನಾವು ಸ್ವೀಕಾರ ಮಾಡ್ಬೇಕು. ಆದರೆ ಆದ್ರೂ ಸಹ ಅದ್ ನಿಜವಾದ ದೇವರ ಆಲೋಚನೆನ ಏನೆಂಬುದಾಗಿ ಕೆಲವು ದಿನಗಳು ಪ್ರಾರ್ಥನೆ ಮಾಡಿ ದೇವರ ಹತ್ರ ಉತ್ತರ ಪಡೆದ ಆಮೇಲೆ ನಾವು ಮುಂದೆ ಹೋಗ್ಬೇಕು. ಶರೀರದ ಮೇಲೆ, ಶರೀರ ಶರೀರ ಸ್ವರಗಳ ಮೇಲೆ ಆತ್ಕೊಂಡು ನಷ್ಟವನ್ನು ಅನುಭವಿಸ್ಬೇಡ್ರಿ. ಒಂದ್ ವೇಳೆ ನಿಮ್ಗೆ ಯಾರಾದ್ರೂ ಹೇಳ್ತಾ ಇರ್ಬೋದು, ಏ ಸ್ವಾಮಿ ನಂಬೇಡ, ಅದು ಶರೀರ. ದೀಕ್ಷಾ ಸ್ನಾನ ತಗೊಳ್ಬೇಡ, ಅದು ಶರೀರ. ನೀನು ಯೇಸು ಸ್ವಾಮಿಗೆ ನೀನು ಹೃದಯ ಕೊಡ್ಬೇಡ, ಅದು ಶರೀರ. ಆತ್ಮಿಕ ಸ್ವರ ಯಾವುದು? ಪವಿತ್ರಾತ್ಮ ನಿನಗೆ ಎಡಬಿಡದೆ ಮಾತಾಡ್ತಾ ಇದ್ದಾರೆ, ಪಾಪದ ಅರಿವು ಹುಟ್ಟಿಸ್ತಾ ಇದ್ದಾರೆ. ನೀನ್ ಪಾಪಿ, ನಿನಗೆ ರಕ್ಷಣೆ ಬೇಕು, ನಿಂಗೆ ರಕ್ಷಣೆ ಬೇಕು, ನಿಂಗೆ ನಿತ್ಯ ಜೀವ ಬೇಕಂತ ಹೇಳ್ತಾ ಇದ್ದಾರೆ. ಸರಿ, ನಿನ್ ಜೀವಿತ ಈಗ ಯೇಸಪ್ಪಗೆ ಒಪ್ಪಿಸ್ಕೊಡು. ಒಂದ್ ವೇಳೆ ನೀನ್ ಯೇಸ್ವಾಮಿ ನಂಬಿರ್ಬೋದು, ಚರ್ಚೆಗೂ ಬರ್ತಾ ಇರ್ಬೋದು, ಆದ್ರೆ ನೀನ್ ಪಾಪದಲ್ಲಿ ಜೀವಿಸ್ತಾ ಇರ್ಬೋದು. ನಿನಗೂ ಸಹ ದೇವರು ಕರೀತಾ ಇದ್ದಾರೆ, ಮಗನೇ ಮಗಳೇ ಬೇಡ, ನೀನ್ ಅದ್ರ ಮೇಲೆ ಹತ್ಕೊಳ್ಬೇಡ, ಅವುಗಳನ್ನ ಬಿಟ್ಟು ಬಿಟ್ಟು ನನ್ನ ಬಳಿಗೆ ಬಾ. ನಾನು ಇವತ್ತು ನಿನ್ನ ಕೃಪೆಯಿಂದ ಪಾಲಿಸಿ ನಿನ್ನನ್ನು ನನ್ನ ಮಗನಾಗಿ ಮಗಳಾಗಿ ಸ್ವೀಕಾರ ಮಾಡ್ತೀನಿ, ನಿನ್ನನ್ನು ನಾನು ಉಪಯೋಗಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ದೇವರ ಸ್ವರಕ್ಕೆ ನೀನ್ ಕಿವಿಗೊಡು. ಕರ್ತನು ನಿನ್ನನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ಇಂದು ನಮ್ಮೊಂದಿಗೆ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಅಪ್ಪ ತಂದೆ ಆದ ದೇವರೇ ಸ್ವಾಮಿ, ಎಷ್ಟೋ ಸಾರಿ ನಾವು ಶರೀರದ ಕಾರ್ಯಗಳ ಮೇಲೆ ನಾವು ಆತುಕೊಂಡು ನಷ್ಟವನ್ನು ಅನುಭವಿಸಿದ್ದೀವಿ, ಅಸಮಾಧಾನ ಉಳ್ಳವರಾಗಿದ್ದೀವಿ. ನಮ್ಮನ್ನು ಕ್ಷಮಿಸು. ಮೇಲೆ ನಿನ್ನ ಸ್ವರಕ್ಕೆ ಕಿವಿಗೊಡುವಾಗ ನಮ್ಮೆಲ್ಲರೂ ಕೃಪೆ ಕೊಡು. ಆ ರೀತಿ ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.